ಸತ್ಯ, ನ್ಯಾಯ, ಧರ್ಮ ಇದಕ್ಕೆ ಮತ್ತೊಂದು ಹೆಸರಂತಿದ್ರೆ ಅದು ಬಸನಗೌಡ ಪಾಟೀಲ್ ಯತ್ನಾಳ್ ಅವರು. ನಾನು ಯಾಕೆ ಇವತ್ತು ಅವ್ರ ಬಗ್ಗೆ ಮಾತಾಡ್ತೀನಿ ಅಂದರೆ, ನಮಗೆ ಭಾಳ ಸಂಬಂಧ ಇದೆ. ಯಾವ ವಿಷಯದಲ್ಲಿ ಅಂತ ಹೇಳ್ತೀನಿ ನೋಡಿ. ಸುಮಾರು ಎರಡು ವರ್ಷಗಳಿಂದ ನಾವು ವಿದ್ಯಾರ್ಥಿಗಳು ಹೋರಾಟ ಮಾಡ್ತಾ ಇದ್ದೀವಿ ಕರ್ನಾಟಕದಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಾಗುವಂಥ ಭ್ರಷ್ಟಾಚಾರದ ವಿರುದ್ಧ, ವಿಶೇಷವಾಗಿ ಕೆ ಪಿ ಎಸ್ ಸಿ ವಿರುದ್ಧ. ಹಿಂದೆ ಪಿ ಎಸ್ ಐ ಎಕ್ಸಾಮ್ ಆಗಿರ್ಬೋದು, next C T I exam, ಈಗ ಪಿ ಡಿ ಒ ಎಕ್ಸಾಮು, ಆಮೇಲೆ ಕೆ ಎಸ್ ಕನ್ನಡ ಟ್ರಾನ್ಸ್ಲೇಷನ್ ಸಮಸ್ಯೆ, ಹೀಗೆ ಹತ್ತಾರು ಸಮಸ್ಯೆಗಳಲ್ಲಿ ನಮಗೆ ಕೆಲವೇ ಕೆಲವು ರಾಜಕಾರಣಿಗಳು ಯಾವಾಗಲೂ ಬೆನ್ನೆಲುಬಾಗಿ ನಿಂತಿದ್ದಾರೆ, ಅಂದರೆ ನಮ್ಮನ್ನು ಬೆಂಬಲಿಸಿದ್ದಾರೆ. ಅದರಲ್ಲಿ ಮುಂಚೂಣಿಯಲ್ಲಿರುವವರು ಬಸನಗೌಡ ಪಾಟೀಲ್ ಯತ್ನಾಳ್ ಅವರು. ಆಕ್ಸಾ ಸಂಘಟನೆ ಅಂತಿದೆ ವಿದ್ಯಾರ್ಥಿಗಳ ಪರವಾಗಿ. ಈ ಸಂಘಟನೆ ಯಾವಾಗ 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 ಅಪ್ರೋಚ್ ಮಾಡಿದೆ, ಸಂಘಟನೆ ಅಂತಲ್ಲ, ಬೇರೆ ಯಾರೇ ವಿದ್ಯಾರ್ಥಿಗಳು ಅವ್ರಿಗೆ ಯಾವಾಗ ಯಾವಾಗ ಹೋಗಿ ಅವರಿಗೆ ನಾವು ಅಪ್ರೋಚ್ ಮಾಡಿದ್ದೀವಿ, ಅವಾಗ ಅವಾಗ ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ. ಆಮೇಲೆ ಕಲಾಪಗಳು ನಡೆದಾಗ, ಸದನಗಳಲ್ಲಿ ಕಲಾಪಗಳು ನಡೆದಾಗ ಅದನ್ನು ವಿಷಯವನ್ನು ಎತ್ತಿ ಮಾತನಾಡಿದ್ದಾರೆ. ಸ್ಪರ್ಧಾತ್ಮಕ ವಿದ್ಯಾರ್ಥಿಗಳ ಸಮಸ್ಯೆಗಳ ಬಗ್ಗೆ ಬಹಳಷ್ಟು ಬಿಚ್ಚಿ ಹೇಳಿದ್ದಾರೆ. ಇವರ ಬೆಂಬಲಕ್ಕೆ ನಾವು ಎಷ್ಟು ಚಿರಋಣಿ ಅಂದರೆ ಭಾಳ ಚಿರಋಣಿ. ಆದರೆ ಈಗ ನಾವು ಇತ್ತೀಚೆಗೆ ನೋಡಿದಾಗ ಯತ್ನಾಳ್ ಗೌಡ್ರಿಗೆ, ನಾವು ವಿಜಯಪುರ ಜಿಲ್ಲೆಯಲ್ಲಿ ಯತ್ನಾಳ್ ಗೌಡ್ರು ಅಂತ ಕರೀತಾರೆ ಶಾರ್ಟ್ಕಟ್ಟಲ್ಲಿ, ಯತ್ನಾಳ್ ಗೌಡ್ರಿಗೆ ಏನಾಗಿದೆ ಇವತ್ತು, ಬಿಜ ಬಿ ಜೆ ಪಿ ಪಕ್ಷದಿಂದ ಆರು ವರ್ಷಗಳ ಕಾಲ ಉಚ್ಚಾಟನೆ ಮಾಡಿದ್ದಾರೆ. ಈಗ ಈಗ ಅದು ಅವರ ಸಂದಿಗ್ಧ ಸಮಯ ಅಂತ ನಾನು ಹೇಳ್ಬೋದು. ಆದರೆ ನಾನು ಈ ವಿಡಿಯೋದ ಮುಖಾಂತರ ಒಂದು ಹೇಳಕ್ಕೆ ಇಷ್ಟಪಡ್ತೀನಿ, ಯತ್ನಾಳ್ ಗೌಡ್ರ ಜೊತೆಗೆ ಈ ನಾಡಿನ ಸಮಸ್ತ ಸ್ಪರ್ಧಾತ್ಮಕ ವಿದ್ಯಾರ್ಥಿಗಳು ನಿಮ್ಮ ಜೊತೆಗಿದ್ದಾರೆ, ಎಲ್ಲ ಪಕ್ಷಭೇದ ಮರೆತು. ಯತ್ನಾಳ್ ಗೌಡ್ರೆ, ಈ ಬಿ ಜೆ ಪಿ ಪಕ್ಷ ಏನೂ ಅಲ್ಲ ನಿಮ್ಮ ಮುಂದೆ, ಆ ಬಿ ಜೆ ಪಿ ಪಕ್ಷಕ್ಕಿಂತ ದೊಡ್ಡವರಿದ್ರಿ ನೀವು. ಯಾಕಂದರೆ ಒಬ್ಬ ಮನುಷ್ಯನಿಗೆ ಸ್ವಾಭಿಮಾನ ಇರಬೇಕು, ನ್ಯಾಯ ನ್ಯಾಯದ ಪರವಾಗಿ ಸತ್ಯದ ಪರವಾಗಿ ಇರಬೇಕು. ಅವನು ನಿಜವಾದ ವ್ಯಕ್ತಿ, ಅದಕ್ಕೆ ನೀವೇ ಸಾಕ್ಷಿ. ನಾವು ಏನೂ ನೋಡಿಲ್ಲ, ನಿಮ್ಮ ನಿಮ್ಮ ರಾಜಕಾರಣ ನೋಡಿಲ್ಲ, ನಿಮ್ಮ ಪಕ್ಷ ನೋಡಿಲ್ಲ, ಏನೂ ನೋಡಿಲ್ಲ. ಇವತ್ತು ನಾವು ಮನಸಾರೆ ಮನಸಾರೆ ನಿಮ್ಮನ್ನು ನಾವು ಇಷ್ಟೊಂದು ನಾವು ಹಾಡಿ ಹೊಗಳ್ತೀವಿ ಅಂದರೆ ನಿಮ್ಮಲ್ಲಿರುವಂಥ ಸತ್ಯ, ನಿಮ್ಮಲ್ಲಿರುವಂಥ ಸ್ವಾಭಿಮಾನ, ಧೈರ್ಯ. ನೀವು ಭಾಳಷ್ಟು ಸಲ ನಮಗೆ ಬೆನ್ನೆಲುಬಾಗಿ ನಿಂತಿದ್ದೀರಿ. ನಾನು ಮುಂದಿನ ದಿನಗಳಲ್ಲಿ ನಾನು ಗ್ಯಾರಂಟಿ ಕೊಡ್ತೀನಿ ನಿಮಗೆ, ಈ ನಾಡಿನಲ್ಲಿ ನಿಮ್ಮಂಥ ನಾಯಕರ ಅವಶ್ಯಕತೆ ಇದೆ. ಹೀಗಾಗಿ ಈ ನಾಡಿನ ಸಮಸ್ತ ಕನ್ನಡ ಮಾಧ್ಯಮ ವಿದ್ಯಾರ್ಥಿಗಳು ಅಥವಾ ಪ್ರಾಮಾಣಿಕ ವಿದ್ಯಾರ್ಥಿಗಳು ಇಲ್ಲಿವರೆಗೂ ನಮಗೇನು ನೀವು ಬೆಂಬಲ ನಿಂತಿದ್ದೀರಲ್ಲ, ಮುಂದಿನ ದಿನಗಳಲ್ಲಿ ಕೂಡ ನಿಮಗೆ ನಾವು ಬೆಂಬಲ ನಿಲ್ತೀವಿ. ನೀವೆಷ್ಟು ಸತ್ಯ ಇದ್ದೀರೋ ಅಷ್ಟೇ ಸತ್ಯ ನಮ್ಮ ಕಡೆನೂ ಇದೆ. ನೀವೇನು ಎದೆಗುಂದಬೇಡಿ, ನಿಮ್ಮ ಒಂದು ಸಪೋರ್ಟು, ನಿಮ್ಮ ಒಂದು ಬೆಂಬಲ ನಮಗೆ ಸದಾ ಇದೆ. ನಾವು ಎಷ್ಟು ನಿಮಗೆ ವಾಪಸ್ ಮಾಡಿದ್ರು ಕಮ್ಮಿನೇ. ಯಾಕಂದರೆ ಇವತ್ತಿನ ರಾಜಕಾರಣಿಗಳು ನೋಡಿದರೆ ತೊಂಬತ್ತೆಂಟು ಪರ್ಸೆಂಟೇಜ್ ರಾಜಕಾರಣಿಗಳು ತಮ್ಮದೇ ತುಂಬಿಸ್ಕೊತಾರೆ, ತಮ್ಮ ಹೊಟ್ಟೆ ತುಂಬಿಸ್ಕೊಂಡು ತಮ್ಮದೇ ಎಲ್ಲ ಸ್ವಾರ್ಥ ಸ್ವಾರ್ಥ ಸ್ವಾರ್ಥ. ಅಂಥದ್ರಲ್ಲಿ ನೀವು ನಮಗೆ ಅಂತಲ್ಲ, ಈ ನಾಡಿನಲ್ಲಿ ನಿಮಗೆ ಬಹಳಷ್ಟು ಅಭಿಮಾನಿಗಳಿದ್ದಾರೆ, ಬಹಳಷ್ಟು ನಿಮ್ಮನ್ನು ಸೆಲೆಬ್ರೇಟ್ ಮಾಡ್ತಾರೆ. ಇವ ಒಂದು ನೀವು ಒಂದು ಎಮೋಷನ್, ಯತ್ನಾಳ್ ಗೌಡ್ರು ಅಂದರೆ ಒಂದು ಹೆಸರಲ್ಲ, ಒಂದು ಎಮೋಷನ್. ಅದರಲ್ಲಿ ನಮ್ಗೂಡನು ನೀವು ಭಾಳಷ್ಟು ಸಹಕರಿಸಿದ್ದೀರ, ನಮಗೂ ಸಹಕಾರ ಮಾಡಿಕೊಟ್ಟಿದ್ದೀರ, ನಮ್ಮ ಹೋರಾಟಕ್ಕೆ ನೀವು ಭಾಳಷ್ಟು ಶಕ್ತಿಯಾಗಿ ನಿಂತಿದ್ರಿ. ನಿಮ್ಮ ಜೊತೆಗೆ ನಾವು ಯಾವತ್ತೂ ನಿಲ್ತೀವಿ ಗೌಡ್ರೆ. ನೀವು ಏನೇ ಮಾಡಿರಿ ಅದಕ್ಕೆ ನಮ್ಮ ಬೆಂಬಲ ಇರುತ್ತೆ. Thank you.